ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಚಿಕ್ಕಮಗಳೂರು, ನಿರ್ಮಿತಿ ಕೇಂದ್ರ ಚಿಕ್ಕಮಗಳೂರು, ಪಿಎಸ್ಆರ್ ಉಪಕ್ರಮಗಳ ಅಡಿಯಲ್ಲಿ ಪೋಸ್ರಾ ಕೆಮಿಕಲ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಪ್ರಾಯೋಜಕತ್ವದಲ್ಲಿ ಇನ್ಸ್ಟ್ರಕ್ಟ್ ಸಂಸ್ಥೆಯು ಆಯೋಜಿಸಿದ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮ ಮೇಸಸ್ ಮತ್ತು ಸೈನ್ಸ್ ಲೇಯರ್ ಕಾರ್ಮಿಕರ ತರಬೇತಿ ಶಿಬಿರವನ್ನು ಚಿಕ್ಕಮಗಳೂರು ನಗರದ ಹೊರವಲಯದಲ್ಲಿರುವ ಕಲ್ದೊಡ್ಡಿ ನಿರ್ಮಿತಿ ಕೇಂದ್ರದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಜಿ ರಮೇಶ್ ಮಾತನಾಡಿ, ಚಿಕ್ಕಮಗಳೂರಿನ ಕಟ್ಟಡ ಕಾರ್ಮಿಕರ ಕೌಶಲ್ಯವನ್ನು ಅಭಿವೃದ್ಧಿಪಡಿಸುವುದಕ್ಕೆ ಈ ತರಬೇತಿ ಶಿಬಿರವನ್ನು ಆಯೋಜಿಸಿದ್ದೇವೆ ಎಂದರು.
ಇನ್ಸ್ಟ್ರಕ್ಟ್ ಕಂಪನಿ ಬೆಂಗಳೂರು, ಚಿಕ್ಕಮಗಳೂರು ಜಿಲ್ಲಾ ಸಿವಿಲ್ ಇಂಜಿನಿಯರ್ ಸಂಘ ಮತ್ತು ನಿರ್ಮಿತಿ ಕೇಂದ್ರ ಚಿಕ್ಕಮಗಳೂರು ಮತ್ತು ಫಾಸ್ರಾಕ್ ಕಂಪನಿ ಅಂತ ಈ ನಾಲ್ಕು ಕಂಪನಿಗಳ ಸಹಯೋಗದಲ್ಲಿ ಚಿಕ್ಕಮಗಳೂರಿನ ಕಟ್ಟಡ ಕಾರ್ಮಿಕರು ಏನಿದ್ದಾರೆ ಅವರಿಗೆ ಕುಶಲತೆಯನ್ನು ಹೆಚ್ಚು ಮಾಡಲಿಕ್ಕೆ, ಕುಶಲತೆಯನ್ನು ಕಲಿಸ್ಕೊಡ್ಲಿಕ್ಕೆ ನಾವಿವತ್ತು ಎರಡು ದಿನಗಳ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ವಿ. ಕಟ್ಟಡವನ್ನು ಸರಿಯಾದ ರೀತಿಯಲ್ಲಿ ಕಟ್ಟೋದು ಹೇಗೆ, ಮತ್ತು ಅದೇ ರೀತಿ ನೀರು ನಿರೋಧಕತೆ ಅಂದರೆ ಆರ್ ಸಿ ಸಿ ಒಳಗೆ ನೀರು ಸೋರುವಿಕೆಯನ್ನು ತಡೆಗಟ್ಟುವ ತಂತ್ರಜ್ಞಾನವನ್ನು, ಕುಶಲಕಲೆಯನ್ನು ಹೇಗೆ ರೀತಿ ಕಲಿಸೋದು, ಅದೇ ರೀತಿ ನೆಲ ಹಾಸುನ ಯಾವ ರೀತಿ ಮಾಡಬೇಕು, ಈ ನಾಲ್ಕು ವಿಭಾಗಗಳಲ್ಲಿ ನಾವಿವತ್ತು ಕನ್ನಡ ಕಾರ್ಮಿಕರಿಗೆ ಸುಮಾರು ಐವತ್ತು ಜನ ಕನ್ನಡ ಕಾರ್ಮಿಕರನ್ನ ಸೇರಿಸಿ ಮೊದಲ ಹಂತದಲ್ಲಿ ಅವರಿಗೊಂದು ತಂಡವನ್ನಾಗಿಸಿ ಈ ಎರಡು ದಿನಗಳ ಕಾಲ ಅವರಿಗೆ ಕನ್ನಡ ಕಾರ್ಮಿಕರ ತರಬೇತಿಯನ್ನು ಕೊಡಬೇಕು ಅಂತ ಮಾಡಿದ್ವಿ. ಈ ತರಬೇತಿ ಸಂಪೂರ್ಣ ಉಚಿತವಾಗಿದ್ದು ಅವರಿಗೆ ಎರಡು ದಿನಗಳ ಸ್ಟೈಫಂಡ್ ಕೂಡ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಈ ಸಂಸ್ಥೆಗಳು ಮಾಡ್ತಾ ಇರ್ತಕ್ಕಂಥದ್ದು.
ತಾವೆಲ್ಲರೂ ಎರಡು ದಿನ ಇದರ ಸದುಪಯೋಗ ಪಡ್ಕೋಬೇಕು ಅಂತ ಆಶಿಸ್ತೀನಿ. ಮತ್ತು ಇಂಥ ಒಂದು ಪ್ರೋಗ್ರಾಮನ್ನು ಅರೇಂಜ್ ಮಾಡಿರ್ತಕ್ಕಂಥ ಇವರೆಲ್ಲರಿಗೂ ಗಣ ಗಣ್ಯರಿಗೆ ವಂದನೆಗಳು ಹೇಳ್ತಾ, ಇದು ಒಂದು ಪ್ರೋಗ್ರಾಮು ಸುಸೂತ್ರವಾಗಿ ಚೆನ್ನಾಗಿ ನಡೀಲಿ, ನಿಮಗೆಲ್ಲ ಇದರಿಂದ ಜ್ಞಾನಾರ್ಜನೆ ಆಗಲಿ, ಉಪಯೋಗ ಆಗಲಿ ಎಲ್ಲರಿಗೂ ಅಂತ ಆಶಿಸ್ತಾ ನಾನು.
ಇದು ಕಟ್ಟಡ ಕಾರ್ಮಿಕರಿಗೆ ಬಹಳ ಅವಶ್ಯಕತೆ ಇರತಕ್ಕಂಥ ಒಂದು ಕಾರ್ಯಕ್ರಮ. ಇದನ್ನ ಉಪಯೋಗ ಯಾವ ರೀತಿ ಪಡ್ಕೊಳ್ಳೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈಗಾಗಲೇ ಕಾರ್ಮಿಕರಿಗೆ ಹಲವಾರು ಎಷ್ಟೇ ಗೊತ್ತಿದ್ರೂ ಸಹ ಕೆಲವೊಂದರಲ್ಲಿ ನಾವು ಇನ್ನೂ ಇನ್ನೂ ತಿಳ್ಕೊಳ್ಳೋದು ಬಹಳಷ್ಟು ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಗುರುತು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಬಹಳ ಕಷ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಯಾರಪ್ಪ ಅಂತಂದರೆ ದೇಶದಲ್ಲಿ ಕಟ್ಟಡ ಕಾರ್ಮಿಕರು. ಅವ್ರಿಗೆ ಇವತ್ತು ಜೀವನಕ್ಕೆ ರಕ್ಷಣೆ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಇಂಥ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಈ ಸಂಘಟನೆ ಎಲ್ಲ ಮುಖಂಡರಿಗೆ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೀನಿ.
ಇನ್ನೊಂದು ಲೀಕೇಜ್, ಮೇನ್ ರೂಫ್ ಲೀಕೇಜ್. ನಮ್ಮಲ್ಲಂತೂ ಮಲೆನಾಡಲ್ಲಿ ಸಾಮಾನ್ಯದ್ದು ಸಮಸ್ಯೆ ಇದು. ಹಾಗಾಗಿ ಈಗ ಏನಾಗ್ತಾ ಇದೆ, ಈ ಬೇರೆ ಬೇರೆ ನಮ್ದೇನು ಮೊದಲು ಮೆಥಡಲ್ಲಿ ಮಾಡ್ತಿದ್ದು ಚುಕ್ಕಿ ಹಾಕೋದು, ಅದು ಇದು ಬಿಸಿಲು ಮಳೆಗೆಲ್ಲ ಇದಾಗ್ಬಿಟ್ಟು ಕ್ರ್ಯಾಕ್ ಬಂದು ಎಗೇನ್ ಎಲ್ಲಾರು ಮಳೆ ನೀರು ಹೋಗ್ಬಿಟ್ಟು ಎಗೇನ್ ನಮ್ಮ ರೂಫಿಂದು ಸಮಸ್ಯೆ ಆಗುತ್ತೆ. ಈ ಸಮಸ್ಯೆ ಬಗೆಹರಿಸ್ಕೋಬೇಕು ಅನ್ನೋದಾದ್ರೆ ಇವ್ರ ಹತ್ರ ಒಂದು ಏನು ಮೆಥಡ್ ಇದೆ ಅದನ್ನ ನಾವು ಫಾಲೋ ಮಾಡ್ಬೇಕಾಗ್ತದೆ. ಅದಾಗ ಈ ಸಮಸ್ಯೆ ಬಗೆಹರ್ಸಕ್ ಆಗಲ್ಲ ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಶೀಟ್ ಹಾಕ್ತಿದೀವಿ ಮೇಲ್ಗಡೆ, ಇಲ್ಲ ಅಂತಂದ್ರೆ ಹಂಚಾಕ್ತಿದೀವಿ ಅದಕ್ಕೆ.
ಆದರೆ ಕೆಲಸಗಾರರು ಯಾವ ಥರ ಕೆಲಸ ಕಲಿತೀವಿ ಅಂತಂದ್ರೆ, ಅವ್ರ ಚಿಕ್ಕಪ್ಪನೋ ಅವ್ರ ತಂದೆನೋ ಯಾರೋ ಕೆಲಸ ಮಾಡಿದ್ರೆ ನೋಡಿ ಕಲಿತೀವಿ. ಅದರಲ್ಲಿ ನಮಗೆ ಈ ಬಾರ್ ಬೆಂಡರ್ ಜೊತೆ ಕೆಲಸ ಮಾಡ್ಬೇಕಾದ್ರೆ ಇದೆಲ್ಲ ಅನುಭವ ಆಗಿದೆ. ಬಾರ್ ಬೆಂಡರಲ್ಲಿ ಈ ಕಡೆ ಹಾಕು ಅಂದ್ರೆ, ಇಲ್ಲ ಸರ್, ನಾನು ಎಷ್ಟೊಂದು.
ಕಾರ್ಯಕ್ರಮದಲ್ಲಿ ಕಟ್ಟಡ ಕಾರ್ಮಿಕರ ಸಂಘದ ರಘು, ಡಿಎಸ್ಸಿಜಿ ಪಾಲಿಟೆಕ್ನಿಕ್ ಪ್ರಾಂಶುಪಾಲರಾದ ಡಾಕ್ಟರ್ ಶ್ಯಾಮ್, ನಿರ್ಮಿತಿ ಕೇಂದ್ರದ ವ್ಯವಸ್ಥಾಪಕರಾದ ಮಂಜುನಾಥ್, ಗಂಗಾಧರ್, ಚಂದ್ರಶೇಖರ್, ಅನ್ವರ್, ನಾಗೇಶ್, ಕವಿತಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.